ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಿಂಗಳು ಮುಳುಗಿದವೋ ರಂಗೋಲಿ ಬೆಳಗಿದವೋ, ತಾಯಿ ಚುಡುವನ ಪೂಜೆ ಎಂದು ಬಾಳೆ ಬಾಗಿದವೋ, ತಾಯಿ ಚುಡುವನ ಪೂಜೆ ಎಂದು ಬಾಳೆ ಬಾಗಿದವೋ. ನೋಡ್ರಿ, ಇನ್ನೂ ಆದರೂ ನನಗೆ ಅಡುಗೆ ಮನೆ ಕೆಲಸ ಆಗಿಲ್ಲ. ಹೊರಗಡೆ ತೋರಣ ಕಟ್ಟೋದು, ರಂಗೋಲಿ ಹಾಕೋದು ಅಂತೇಳಿ ಇಷ್ಟು ಹೊತ್ತಾಯಿತು. ಹಬ್ಬ ಅಂದರೆ ನೋಡಿ ಮೈ ತುಂಬ ಕೆಲಸ, ಒಂದು ಸ್ವಲ್ಪನೂ ಬಿಡುವಿಲ್ದಂಗೆ ಕೆಲಸ ಇರುತ್ತೆ. ನಾನು ಬೆಳಿಗ್ಗೆ ಬೇಗ ಎದ್ರು ನೋಡಿ ಒಂಚೂರು ಕೆಲಸನೇ ಆಗಿಲ್ಲ. ಬರೀ ಹೊರಗಡೆ ಒಂದು ಕೆಲಸ ಮುಗಿಸ್ಕೊಂಡು ಬಿಟ್ರೆ ಒಳಗಡೆ ಇನ್ನೂ ಏನಂದರೆ ಏನೂ ಮಾಡಿಲ್ಲ. ನಮ್ಮ ಅತ್ತೆಯರು ಇದ್ದರೆ ಅಷ್ಟೇ, ಇವಾಗ ಏನೂ ಮಾಡಿಲ್ಲ ಅಂತ ನನ್ನ ಮೇಲೆ ರೇಗಾಡ್ತಾರೆ. ಅಷ್ಟರೊಳಗೆ ಒಳಗೆ ಒಳಗಡೆ ಹೋಗಿ ಏನಾದ್ರು ಒಂದು ಮಾಡ್ಬೇಕು ಈಗ, ಗೊತ್ತಿಲ್ಲ ಅಂದರೆ ಅಷ್ಟೇ ಇವಾಗ ನಾನು. ತುಂಗಾ ತುಂಗಾ, ನಿಮ್ಮ ಮಾವರು ನಿನ್ನೆ ಕಬ್ಬು ತಂದು ಕೊಟ್ರಲ್ಲ, ಎಲ್ಲಿಟ್ಟಿದ್ಯಾ ಅದನ್ನ? ಒಳಗಡೆ ಏನೇನು ಕೆಲಸ ಮಾಡಿಲ್ಲ, ಎಂತ ಮಾಡ್ತಿದ್ದೀ ಹೊರಗಡೆ? ಇನ್ನೂ ರಂಗೋಲಿ ಬಿಟ್ಟು ಮುಗ್ದಿಲ್ಲ, ಬೇಗ ರಂಗೋಲಿ ಬಿಟ್ಟು ಬಾ, ಒಳಗಡೆ ಬೇಕಾದಷ್ಟು ಕೆಲಸ ಐತೆ. ಆ ಕಬ್ಬನ್ನ ಎಲ್ಲಿಟ್ಟಿದ್ಯಾ? ಅತ್ತೆರು, ಆ ಕಬ್ಬನ್ನ ಕಟ್ ಮಾಡಿಬಿಟ್ಟು ಒಂದು ಸೈಡಲ್ಲಿ ಇಟ್ಟಿದ್ದೀನಿ ನೋಡಿ, ಆ ಕಡೆ ಇದ್ರಲ್ಲಿ ಮೂಲೆಲ್ಲೇನೋ ಇರಬೇಕು ನೋಡ್ರಿ, ಕಟ್ ಮಾಡಿ ಇಟ್ಟಿದ್ದೀನಿ ನೋಡ್ರಿ. ಸರಿ ಸರಿ ಆಯಿತು, ಬೇಗ ಒಳಗೆ ಬಾ, ಒಳಗಡೆ ಕೆಲಸ ಮುಗಿಸ್ಕೊಳ್ಳೋಣ, ಫಸ್ಟ್ ಅಡುಗೆ ಮಾಡೋಣ ಬಾ. ಟೀ ಇಟ್ಟಿದ್ದೀನಿ, ಟೀ ಆದಮೇಲೆ ಒಂಚೂರು ಅತ್ತರಿಗೆ ಕೊಟ್ಬಿಡ್ತೀನಿ ನೋಡೋಣ. ಟೀ ಫಸ್ಟ್ ಕೊಟ್ಬಿಟ್ರೆ ಆಮೇಲೆ ಎಲ್ಲ ಕೆಲಸನೂ ಮಾಡ್ಕೋಬೋದಿಲ್ಲ ಅಂದರೆ ಪದೇ ಪದೇ ಟೀ ಆಯ್ತಾ ಟೀ ಆಯ್ತಾ ಅಂತ ಬಂದು ಕೇಳ್ತಾನೆ ಇರ್ತಾರೆ. ಪುಣ್ಯಕ್ಕೆ ಬೆಳಗ್ಗೆ ಎದ್ದಳೆ ಕಡಲೆಕಾಯಿ ಮತ್ತು ಗೆಣಸನ್ನ ಬೇಯಿಸಿ ಇಟ್ಕೊಂಡಿನಿ, ಅದೊಂದು ಬಚಾವಾಗೈತಿ. ಇಲ್ಲಾಂದರೆ ಅತ್ತೆರು ಕೇಳ್ತಿದ್ರು ಇನ್ನು ಗೆಣಸು ಕಡಲೆಕಾಯಿ ಎಲ್ಲ ಏನು ಬೇಯಿಸಿಲ್ವ ಅಂತ. ಅವೆರಡು ಬೇಯಿಸ್ಬಿಟ್ಟು ಹೊರಗಡೆ ರಂಗೋಲಿ ಇಡೋಕ್ಕೆ ತೋರಣ ಕಟ್ಟೋಕ್ಕೆ ಅಂತ ಹೋದೆ. ನೋಡೋಣ ಎಂತ ಮಾಡೋದು ಅಡುಗೆನ, ಪೊಂಗಲ್ ಮಾಡೋದ ಏನು ಅಂತ ನಮ್ಮ ಅತ್ತೆರನ್ನ ಕೇಳ್ತೀನಿ. ನಮ್ಮ ಅತ್ತೆರು ಏನು ಹೇಳ್ತಾರೆ ಅದನ್ನು ಮಾಡ್ತೀನಿ. ಏ ತುಂಗ, ಯಾಕೆ ಆ ಕಡೆ ತಿರ್ಕೊಂಡು ನಿಂತ್ಕೊಂಡಿದ್ಯಾ? ಇವತ್ತು ಹಬ್ಬ ಅಲ್ವಾ, ಬೇಗ ಬೇಗ ಕೆಲಸ ಮುಗಿಸು. ನೋಡಿಲ್ ಚಾ ಉಕ್ಕಿಗೆ ಹೋದತ್ ನೋಡಿಲಿ. ಹಾಂ ಅತ್ತೆರು, ಅದು ಚಾನ ನಾನೇ ಇಟ್ಟಿದ್ದೀನಿ, ಸ್ವಲ್ಪ ಕುದಿ ಬರಲಿ ಅಂತ ಹಾಗೆ ಬಿಟ್ಟಿದ್ದೀನಿ. ಗೆಣಸು ಮತ್ತು ಕಡಲೆಕಾಯಿ ಬೇಯಿಸಿದ್ನ ನೋಡ್ತಾ ಇದ್ದೆ, ಸಾಕಾ ಏನು ಅಂತೇಳಿ. ಸರಿ ಸರಿ ಸಾಕು ಬಿಡು, ಎಷ್ಟೈತೆ ಅಷ್ಟೇ ಮಾಡು, ಜಾಸ್ತಿ ಏನು ಇದು ಮಾಡೋಕೆ ಹೋಗಬೇಡ. ಯಾಕಂದ್ರೆ ತಿನ್ನೋದು ಅಷ್ಟಾಗೈತಿ. ಆ ಗೆಣಸೆಲ್ಲ ಯಾರು ಜಾಸ್ತಿ ತಿಂತಾರೆ, ಕಡಲೆಕಾಯಿ ಒಂದು ತಿಂತಾರೆ. ಈಗ ಎಷ್ಟು ಮಾಡಿ ಅಷ್ಟು ಸಾಕು ಬಿಡು. ಹಾಗೆ ಈಗ ಅಡುಗೆಗೆ ಎಂತ ಮಾಡ್ಬೇಕಂತ ಇದೆಯಾ? ನೀವೆಂತ ಹೇಳ್ತೀರಿ ಅದನ್ನು ಮಾಡೋಣ ಅಂತ ಇದ್ದೀನಿ ನಾನು. ಅದಕ್ಕೆ ಅಡುಗೆ ಇದಕ್ಕೆ ಹೋಗಿಲ್ಲ, ಬರೀ ಗೆಣಸು ಕಡಲೆಕಾಯಿ ಒಂದು ಬೇಯಿಸಿ ಇಟ್ಟಿದ್ದೀನಿ ಅಷ್ಟೇ. ಸರಿ ಸರಿ, ಹಂಗೇನೆ ಈ ಬಾಕ್ಸಾಗ ಒಂದಿಷ್ಟು ಸಾಮಾನು ಐತಿ ನೋಡು, ಸಾಮಾನು ಸಾಕ ಅಂತದ್ದು ಅದ್ರಾಗೆ ಒಂದು ಮಾಡು. ಇದು ಚೀಲದಾಗ ತರಕಾರಿ ಐತಿ, ತರಕಾರಿ ನೋಡ್ಬಿಟ್ಟು ಒಂಚೂರು ತರಕಾರಿ ಸಾಂಬಾರು ಅನ್ನ ಮಾಡು. ಹಾಗೆ ಸ್ವೀಟ್ ಪೊಂಗಲು ಖಾರ ಪೊಂಗಲು ಸ್ವಲ್ಪ ಸ್ವಲ್ಪ ಮಾಡು, ಜಾಸ್ತಿ ಅಂತ ಮಾಡೋಕೆ ಯಾರು ತಿನ್ನಲ್ಲ ಏನಿಲ್ಲ. ಸುಮ್ಮನೆ ನಾಳೆ ಹೋಗಿ ಗೊಬ್ಬರ ಪುಡಿ ಹಾಕ್ಬೇಕಾಗತ್ತೆ, ಅದೆಲ್ಲ ಎಂತ ಬೇಡ, ಸ್ವಲ್ಪ ಸ್ವಲ್ಪನೇ ಮಾಡು.
ಸರಿ ಅತ್ತೆರು, ಹಾಗೆ ಮಾಡ್ತೀನಿ ಹಂಗಾದ್ರೆ. ಆ ಚೀಲನ ಗಾ ಇದು ಬಾಕ್ಸ್ನ ಕೊಡ್ರಿ. ಸರಿ ಅತ್ತೆರು, ಅದು ಏನೇನು ತರಕಾರಿ ಐತಿ ನೋಡ್ಬಿಟ್ಟು ಆ ತರಕಾರಿ ಸಾಂಬಾರು ಮಾಡ್ತೀನಿ, ಸ್ವಲ್ಪ ಸ್ವೀಟ್ ಪೊಂಗಲು ಮತ್ತು ಖಾರ ಪೊಂಗಲು ಎರಡೂ ಮಾಡ್ತೀನಿ. ಸರಿ ಸರಿ ಆಯ್ತಮ್ಮ, ಅದು ಏನೈತಿ ನೋಡ್ಬಿಟ್ಟು ಮಾಡು. ಎಂಥ ಸ್ವೀಟ್ ಪೊಂಗಲು ಖಾರ ಪೊಂಗಲು ಸ್ವಲ್ಪ ಮಾಡು, ಅನ್ನ ಸಾಂಬಾರು ಮಾಡು ಸಾಕು. ಜಾಸ್ತಿ ಎಲ್ಲ ಏನು ಮಾಡೋಕೆ ಹೋಗ್ಬೇಡ, ಮತ್ತು ಉಳಿದ್ರೆ ಏನಿಲ್ಲ, ನಾಳೆ ಮತ್ತೆ ಬೆಳಗ್ಗೆ ತಗೊಂಡೋಗಿ ಗೊಬ್ಬರ ಗುಣಿಗೆ ಹಾಕ್ಬೇಕು, ಅದಕ್ಕೆ ಜಾಸ್ತಿ ಎಲ್ಲ ಏನು ಮಾಡೋಕೆ ಹೋಗ್ಬೇಡ. ನೋಡು, ನೋಡ್ಬಿಟ್ಟು ಮಾಡು. ಮತ್ತು ದೇವ್ರ ಮನೆಗೆಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಹೂಗಿವೆಲ್ಲ ಹಾಕಿಟ್ಟಿದ್ದೀನಿ. ನಿನ್ನ ಸ್ವೀಟ್ ಪೊಂಗಲ್ ಖಾರ ಪೊಂಗಲ್ ಆದ ತಕ್ಷಣ ಹೇಳು, ಪೂಜೆ ರೆಡಿ ಮಾಡಿಬಿಡೋಣ. ಮತ್ತು ಒಂಚೂರು ಟೀ ಕೊಡು, ನಂಗೆ ಆಗಿಂದ ಟೀನೇ ಕುಡ್ದಿಲ್ಲ, ತಲೆನೋವು ಬಂದ್ಬಿಟ್ಟೈತೆ. ನಂಗೆ ಒಂಚೂರು ನಿಮ್ಮ ಮಾವ ಒಂಚೂರು ಟೀ ಕೊಡು, ನಾ ಬೆಳಗ್ಗೆ ಟೀನೇ ಕುಡ್ದಿಲ್ಲ. ನೀನು ಬೆಳಗ್ಗೆ ರಂಗೋಲಿ ಬಿಡೋಕೆ ಹೋದೆ, ಇಲ್ಲಿ ಟೀ ಮಾಡೋಕೆ ಯಾರೂ ಇರಲಿಲ್ಲ, ಅದಕ್ಕೆ ಟೀನೇ ಕುಡ್ದಿಲ್ಲ. ನನಗೊಂಚೂರು ನಿಮ್ಮ ಮಾವ ಒಂಚೂರು ಕೊಡು. ಇರಿ ಅತ್ತೆರು, ಕೊಟ್ಟೆ, ಎರಡು ಗ್ಲಾಸಿಗೆ ಹಾಕ್ಕೊಡ್ತೀನಿ ರೀ. ಇರಿ, ಇಲ್ಲಿ ಬಾಕ್ಸ್ನ ಇಟ್ಬಿಟ್ಟು ಬಾಕ್ಸ್ನ ಚೀಲನ ಇಟ್ಬಿಟ್ಟು ಹಾಕ್ಕೊಡ್ತೀನಂತೆ. ಟೀ ಕುಡ್ದಿಲ್ಲ ಅಂದರೆ ನೋಡು ತುಂಗ, ತಲೆನೋವು ಅಂದರೆ ತಲೆನೋವು. ಬೆಳಗ್ಗೆ ಟೀ ಕುಡಿದ್ರೇ ಸಮಾಧಾನ ಆಗೋದು. ಟೀ ಕುಡಿದೇ ಇರೋದಕ್ಕೆ ಆವಾಗಿಂದ ತಲೆನೋವು. ಯಾವ ಟೀ ಕೊಡ್ತೀಯಪ್ಪ ನೀನು ಅನಿಸ್ಬಿಟ್ಟಿತ್ತು. ಹಾಂ ತೆರು, ಅದು ನಿಮಗೆ ಬೆಳಗ್ಗೆ ಬೆಳಗ್ಗೆ ಟೀ ಕುಡಿದು ಅಭ್ಯಾಸ ಮಾಡ್ಕೊಂಡಿದ್ದೀರಲ್ಲ, ಅದಕ್ಕೆ ಟೀ ಟೀ ಕುಡ್ದಿಲ್ಲ ಅಂದರೆ ತಲೆನೋವು ಬರುತ್ತೆ. ನಾನು ಬೆಳಗ್ಗೆ ಬಂದೆ ನಿಮ್ಮನ್ನ ಎಬ್ಸಿ ಟೀ ಕೊಡೋಣ ಅಂತ, ನೀವು ಮಲಗಿದ್ರಾ ಮತ್ತು ಸುಮ್ಮನೆ ಹೋದೆ. ಈ ಚಳಿಗಂತ ಮತ್ತೆ ಎಬ್ಸೋದು ಅಂದ್ಬಿಟ್ಟು ನಾನು ಸುಮ್ಮನೆ ರಂಗೋಲಿ ಬಿಡೋಣ ಅಂತ ಹೊರಗಡೆ ಕೆಲಸ ಎಲ್ಲ ಮುಗಿಸ್ಕಿ ಬಿಡೋಣ ಅಂತ ಹೋದೆ. ನಿಮಗೆ ಗೊತ್ತಲ್ಲ, ಹೊರಗಡೆ ಕೆಲಸ ಮುಗಿಸಿ ಬರೋಣ ಅಂತ ಹೋದರೆ ಟೈಮ್ ಆಗೋತು. ಟೈಮ್ ಹೋಗಿದೆ ಗೊತ್ತಿಲ್ಲ, ಅಲ್ಲಿ ಇಲ್ಲಿ ರಂಗೋಲಿ ಬಿಟ್ಟು ಅಲ್ಲೆಲ್ಲ ಹೂವಿನ ತೋರಣ ಕಟ್ಟಿ ಬರೋ ಅಷ್ಟೊತ್ತಿಗೆ ಲೇಟ್ ಆಗೋತು. ಅದಕ್ಕೆ ಮತ್ತೆ ಒಳಗಡೆ ಬಂದೇ ಇಲ್ಲ. ಪುಣ್ಯಕ್ಕೆ ಟೀನ ಇಟ್ಟೋಗಿದೆ, ಅಲ್ಲೇ ಕುದೀತಾ ಇತ್ತು. ಇರಿ, ಟೀ ಬಿಸಿ ಆಯ್ತು, ಹಾಕ್ಕೊಡ್ತೀನಿ ಇಬ್ಬರಿಗೂ, ಮಾವರಿಗೆ ನಿಮ್ಗಿಬ್ರಿಗೂ ಹಾಕ್ಕೊಡ್ತೀನಿ, ತಗೊಳ್ರಿ. ಹಾಂ, ಎರಡು ಗ್ಲಾಸಿಗೆ ಹಾಕ್ಕೊಡು, ನಂಗೊಂದು ಗ್ಲಾಸಿಗೆ ನಿಮ್ಮ ಅವ್ರಿಗೆ ಒಂದು ಗ್ಲಾಸಿಗೆ ಹಾಕ್ಕೊಡು. ಟೀ ಬಿಸಿ ಬಿಸಿ ಇದ್ದಂಗೆ ಕುಡ್ಕೊಬಿಡ್ತೀವಿ. ಈ ಚಳಿಗಂತೂ ಹೇಳೋಕ್ಕೆ ಮನ್ಸು ಬರೋದಿಲ್ಲ ನೋಡು, ಅಷ್ಟೇ ಚಳಿಯಪ್ಪ ಈ ನಡುವೆ ಅಂತೂ. ತಗೊಳ್ಳಿ ಹತ್ತಿರ, ಎರಡು ಗ್ಲಾಸಿಗೆ ಹಾಕಿದ್ದೀನಿ, ತಗೊಂಡೋಗಿ ನಿಮಗೆ ಮಾವರಿಗೆ. ಸರಿ ಸರಿ, ನಾನು ನಿಮ್ಮ ಅವರು ಟೀ ಕುಡಿದ್ಬಿಡ್ತೀವಿ. ಪಾಪು ಮಲ್ಲಿಗೆ ಇದ್ದಾನೆ ಅನ್ಸುತ್ತೆ, ಅವನು ಎದ್ಮೇಲೆ ಏನಾದರೂ ಕೊಟ್ಟರೆ ಆಯಿತು. ಹಾಗೆ ಬೇಗ ಪೊಂಗಲ್ ಮಾಡಿಬಿಡು. ನಾನಲ್ಲಿ ಇದು ದೇವ್ರ ಇದಕ್ಕೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ, ಹೂವು ಗಿವೆಲ್ಲ ಹಾಕಿಟ್ಟಿದ್ದೀನಿ ದೇವ್ರ ಮನೆಗೆ. ನೀನು ಪೊಂಗಲ್ ಆದ ತಕ್ಷಣ ಹೇಳು, ಪೂಜೆ ಮಾಡಿಬಿಡೋಣ. ಸರಿ ಆಯ್ತು, ಪೊಂಗಲ್ ಆದಮೇಲೆ ಹೇಳ್ತೀನಿ, ಪೂಜೆ ಮಾಡಿದ್ರಾಯ್ತು. ಚೀಲದಲ್ಲಿ ಏನೇನು ತರಕಾರಿ ಐತೋ ಏನೋ ಗೊತ್ತಿಲ್ಲ, ಬಾಕ್ಸಾಗೆ ಎಂಥ ಸಾಮಾನು ಐತೇನೋ ಗೊತ್ತಿಲ್ಲ, ನೋಡ್ತೀನಿ. ನೋಡಿಬಿಟ್ಟು ಬೇಗ ಬೇಗ ಅನ್ನ ಸಾಂಬಾರು ಪೊಂಗಲ್ ಮಾಡಿಬಿಟ್ಟು ಅತ್ತಿಗೆ ಹೇಳ್ತೀನಿ, ಪೂಜೆ ರೆಡಿ ಮಾಡ್ತೀನಿ. ಟೈಮ್ ಬೇರೆ ಆಗೋಗ್ಬಿಟ್ಟೈತೆ ಪಾಪ, ಬೇಗ ಮಾಡ್ತೀನಿ. ಹಸಿಮೆಣ್ಸಿನ್ಕಾಯಿ ಐತಿ, ಈರುಳ್ಳಿ ಐತಿ, ಟೊಮೆಟೊ ಐತಿ, ಬದನೆಕಾಯಿ ಐತಿ, ಇದೆಲ್ಲ ಐತಿ. ಸಾಕಿಷ್ಟೇ ತರಕಾರಿ. ನೋಡೋಣ, ಇದ್ರಾಗೆ ಸಾಂಬಾರು ಮಾಡ್ತೀನಿ ಅಂತ ಆಗತ್ತಂತ. ರೀ ರೀ ಎಲ್ಲಿದ್ದೀರಾ? ಬನ್ನಿ, ತುಂಗಾ ಟೀ ಮಾಡಿಕೊಟ್ಟಿದ್ದಾಳೆ, ಟೀ ಕುಡಿಯೋಣಂತೆ ಬನ್ನಿ. ಎರಡು ಗ್ಲಾಸ್ ಟೀ ತಗೋ ಬಂದಿದ್ದೀನಿ.
ಬಂದೆ ಬಂದೆ ಇರು.
ಏನು ಗೌರಿ, ಈಗ ಟೀ ತಗೊಬರ್ತಿದ್ಯಾ? ಬೆಳಗಾಗಿ ಎಷ್ಟೊತ್ತಾಯ್ತು? ನಾನು ಆವಾಗಿಂದ ಕಾದು ಕಾದು ಸಾಕಾಯ್ತು, ಇವತ್ತು ತರ್ತೀಯ ಆವಾಗ ತರ್ತೀಯ ಅಂತ. ನೋಡಿದ್ರೆ ಇವತ್ತು ತರ್ತಾ ಇದ್ದೀರಾ. ಏನು ಹಬ್ಬ ಅಂದ್ಬಿಟ್ರೆ ಟೀಗಿ ಏನು ಕೊಡಬಾರ್ದು ಅಂತ ಮಾಡ್ಕೊಬಿಟ್ಟಿರೋ ಏನು?
ಓಹ್, ನಮಗೇನು ಬೆಳಗಾದ ತಕ್ಷಣ ಬೇರೆ ಏನು ಕೆಲಸ ಇಲ್ಲ, ಬರೀ ನಿಮ್ಮ ಟೀ ಕುಡಿಯೋದೊಂದೇ. ದಿವಸಾನು ಒಂದೇ ಥರ ಆಗ್ಬೇಕು ನಿಮಗೆ. ಬೆಳಗ್ಗೆ ಎದ್ದ ತಕ್ಷಣ ನಿಮ್ಮ ಟೈಮಿಗೆ ನಿಮ್ಮ ಟೀ ಬಂದ್ಬಿಡ್ಬೇಕು. ಇವತ್ತು ಹಬ್ಬ ಅಂತೂ ಗೊತ್ತು ತಾನೇ, ಎಷ್ಟು ಕೆಲಸ ಇರ್ತೈತಿ ಒಳಗಡೆ ಎಲ್ಲ. ನೀವೇನಾದ್ರು ಒಂಚೂರು ಹೆಲ್ಪ್ ಮಾಡಿಕೊಟ್ರಾ? ನಿನ್ನೆ ರಾತ್ರಿ ಒಂದು ಕಪ್ ಬಂದು ತಂದು ಕೊಟ್ಟಿರ ಅಷ್ಟೇ. ಪಾಪ ನಾನು ನನ್ನ ಸೊಸೆ ಎಲ್ಲ ಮಾಡ್ಕೊತ ಇದ್ದೀವಿ. ನೀವು ನೋಡ್ರಿ ಟೀ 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 ಅಂತೀರ. ಒಂದು ದಿವಸ ಹೆಚ್ಚು ಕಡಿಮೆ ಆದರೆ ಏನಾಗಲ್ಲ ಬಿಡ್ರಿ.
ಕೊಡು ಕೊಡು ಮರೈತಿ, ಏನಾದ್ರು ಜಾಸ್ತಿ ಹೇಳಿದ್ರು ಜಾಸ್ತಿ ಮಾತಾಡ್ತೀಯ. ನಿಮಗೆ ಹೇಳು ಹೇಳಲೇಬಾರ್ದು, ನಿಮಗೆ ಸುಮ್ಮನಿರ್ಬೇಕು.
ತಗೊಳ್ಳಿ ತಗೊಳ್ಳಿ, ನಿಮ್ಗೊಂದು ಗ್ಲಾಸ್ ಟೀ, ನನಗೊಂದು ಗ್ಲಾಸ್ ಟೀ. ನಾನು ಈಗಲೇ ಕುಡಿತಾ ಇದ್ದೀನಿ, ನಾನೇನು ಬೆಳಗ್ಗೆ ಬೆಳಗ್ಗೆನೇ ಕುಡಿತಾ ಇಲ್ಲ. ಹಬ್ಬದ ದಿವಸ ಏನೂ ಮಾಡೋಕ್ಕಾಗಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಹಬ್ಬದ ದಿವಸನೂ. ಏನು ಹಾಗೆ ನಿಂತ್ಕೊಬಿಟ್ಟಿದ್ದೀರಾ? ಕುತ್ಕೊಳ್ಳಿ, ಕುತ್ಕೊಂಡು ಟೀ ಕುಡೀರಿ. ಎಲ್ಲೋದ ಪಾಪು ಇಷ್ಟೊತ್ತಾದರೂ ಎದ್ದೆಲ್ಲ? ಇವತ್ತು ಹಬ್ಬ ನೋಡ್ರಿ, ಹುಡುಗ ಬೇಗ ಹೇಳ್ಬೋದಿತ್ತು, ಎದ್ದಿಲ್ಲ ಏನಿಲ್ಲ, ಇನ್ನೂ ಮಲ್ಕೊಂಡೈತಿ. ಏನು ಸೋಂಬೇರಿ ಆಗ್ಬಿಡ್ತೈತಲ್ಲ. ಸ್ಕೂಲ್ಗೆ ಹೋಗೋದ್ರಿಂದ ಮಾತ್ರ ಎದ್ಬಿಡ್ತಾನೆ, ಇಲ್ಲ ಅಂದರೆ ಹೇಳೋದೇ ಇಲ್ಲ. ಪಾಪು ಪಾಪು ಎದ್ ಬಾ, ಇವತ್ತು ಹಬ್ಬ ಗೊತ್ತಾಗಲ್ಲ ನಿನಗೆ? ಬೇಗ ಎದ್ ಬಾ. ಸ್ಕೂಲ್ ರಜಾ ಅಂದರೆ ಮುಗ್ದೋಯ್ತು, ಹೇಳೋದೇ ಇಲ್ಲ.
ಬಂದೆ ಇರ್ರಿ ಅಜ್ಜಿ, ಚಳಿ ಅಂದ್ರೆ ಚಳಿ, ಇರಿ ಎದ್ದು ಬರ್ತೀನಿ.
ಏ ತಮ್ಮಣ್ಣ, ಬೇಗ ಎದ್ದು ಬಾರೋ. ಏನಕ್ಕೆ ಇವತ್ತು ಹಬ್ಬ ಅಲ್ವೇನೋ, ಬೇಗ ಬಾ, ಹಬ್ಬ ಮಾಡೋಣ.
ಬರ್ತೀನಿ ಇರಿ ತಾತ, ಬಂದೆ, ಎದ್ದು ಬಂದೆ ಇರಿ. ಏನ್ ತಾತ, ಎಲ್ಲ ಟೀ ಕುಡಿತಾ ಇದ್ದೀರಾ? ಈ ಚಳಿಗಂತೂ ಹೇಳಕ್ಕೆ ಆಗಲ್ಲ, ಹೋಗು ತಾತ. ನಂಗೆ ಸ್ಕೂಲ್ ರಜೆ ಇದ್ರೆ ಹೊಚ್ಕೊಂಡು ಮಲ್ಗನ ಅನ್ಸತ್ತೆ.
ಏ ಪಾಪು, ಇವತ್ತು ಹಬ್ಬ ಆಗಲ್ಲ ಹೇಳಂಗಿಲ್ಲ. ಬೇಗ ಎದ್ಬಿಟ್ಟು ಪೂಜೆ ಮಾಡೋದು ಬೇಡವಾ? ಇನ್ನೂ ಎಷ್ಟೊತ್ತ ಮಾಡ್ತೀಯ? ಸ್ಕೂಲ್ಗೆ ಹೋಗೋದ್ರೆ ಬೇಗ ಬೇಗ ಹೇಳಲ್ವಾ? ಇವಾಗ ಸುಮ್ಮನೆ ಇರು ನೀನು, ಎದ್ದು ಬಂದಿದೀಯ ತಾನೇ, ಪೂಜೆ ಮಾಡೋಣ ಇರು.
ಅಜ್ಜಿ ನಂಗೂ ಟೀ ಕೊಡಿ ಅಜ್ಜಿ, ನಾನು ಟೀ ಕುಡಿತೀನಿ.
ಏ ಇಲ್ಲ ಇಲ್ಲ ರಾಜಾ, ಟೀ ಕುಡಿಬಾರ್ದು. ನೀವೆಲ್ಲ ಟೀ ಕುಡಿಬಾರ್ದು, ದೊಡ್ಡವ್ರು ಮಾತ್ರ ಟೀ ಕುಡಿಬೇಕು. ನೀವು ಎದ್ಬಿಟ್ಟು ಬ್ರಷ್ ಮಾಡಿ ತಿಂಡಿ ಎಲ್ಲ ತಿನ್ನಬೇಕು, ಸರಿನಾ? ನೀವೆಲ್ಲ ಟೀ ಕುಡಿಬಾರ್ದು. ನೀವು ಟೀ ಕುಡಿದ್ರೆ ಹೊಟ್ಟೆಲಿ ಹುಳ ಆಗ್ಬಿಡುತ್ತೆ ಆಮೇಲೆ.
ಏ ತಮ್ಮಣ್ಣ, ನೀವು ಚಿಕ್ಕ ಮಕ್ಕಳು, ಟೀ ಕುಡಿಬಾರ್ದು. ನೀವೇನಿದ್ರು ಹಾಲೆಲ್ಲ ಕುಡಿಬೇಕು, ಸರಿನಾ?
ಸರಿ ತಾತ. ಅಜ್ಜಿ ಯಾವಾಗ ಅಜ್ಜಿ ಪೂಜೆ ಮಾಡೋದು? ಎಷ್ಟೊತ್ತಾಯ್ತು, ನಂಗೆ ಹೊಟ್ಟೆ ಹಸಿವಾಗ್ತಾ ಇದೆ. ಬೇಗ ಅಮ್ಮನ ಹತ್ರ ಅಡುಗೆ ಮಾಡಿ ಪೂಜೆ ರೆಡಿ ಮಾಡ್ರಿ ಅಜ್ಜಿ.
ಇರು ಇರು, ಅಮ್ಮಗೆ ಹೇಳ್ತೀನಿ ಅಂತ, ಅಡುಗೆ ರೆಡಿ ಆಯ್ತು ಅಂತ ಕೇಳ್ತೀನಿ. ರೆಡಿ ಪೊಂಗಲ್ ರೆಡಿ ಆಗ್ಬಿಟ್ರೆ ಪೂಜೆ ಮಾಡೋಣ.
ಸರಿ ಅಜ್ಜಿ, ಬೇಗ ಮಾಡಿ ಅಜ್ಜಿ. ಪಪ್ಪ ಎಲ್ಲೋದ್ರು? ಪಪ್ಪನ ಕರಿತೀನಿ ರೀ.
ಸರಿ ಪಾಪು, ನಿಮ್ಮ ಪಪ್ಪನ ಕರೆದ್ಬಿಟ್ಟು ಈ ಗ್ಲಾಸ್ನ ಒಳಗಿಟ್ಟು ಬಾ, ನಾನು ನಿಮ್ಮ ಅಮ್ಮನ ಹತ್ರ ಕೇಳ್ತೀನಿ ಇರು. ಪೊಂಗಲೆಲ್ಲ ರೆಡಿ ಐತೆ ಅಂತ ಕೇಳ್ತೀನಿ. ತುಂಗಾ ತುಂಗಾ, ಪೊಂಗಲೆಲ್ಲ ರೆಡಿ ಆದರೆ ತಗೋಬಾ, ಪೂಜೆ ಮಾಡ್ಬಿಡೋಣ.
ಸರಿ ಅಜ್ಜಿ ಕೊಡಿ. ತಾತ ನಿಮ್ಮ ಗ್ಲಾಸು ಕೊಡಿ.
ತಗೋ ತಮ್ಮಣ್ಣ.
ಅತ್ತೆರು, ಪೊಂಗಲೆಲ್ಲ ರೆಡಿಯಾಗಿದೆ, ಪೂಜೆಗೆ ರೆಡಿ ಮಾಡ್ಕೊಳ್ಳಿ, ಎಲ್ಲ ತಟ್ಟೆಗೆ ಹಾಕೊಂಡು ತಗೊಂಡು ಬರ್ತೀನಿ. ಸರಿ ಸರಿ ಪಾಪು, ಈ ಗ್ಲಾಸೆಲ್ಲ ಇಟ್ಬಿಟ್ಟು ನಿಮ್ಮ ಪಪ್ಪನ ಕರ್ಕೊಂಡು ಬಾ. ಹಂಗೆ ಚೇರ್ ಐತಲ್ಲ, ಆ ಚೇರ್ನ ತಗೊಂಡು ಬಾ.
ಸರಿ ಅಜ್ಜಿ.
ಗೌರಿ, ಬೇಗ ಬೇಗ ಪೂಜೆ ರೆಡಿ ಮಾಡು ಗೌರಿ, ನನಗೂ ಹೊಟ್ಟೆ ಹಸಿವಾಗ್ತೈತೆ.
ಇರ್ರಿ ಇರ್ರಿ, ಆಯಿತು. ಒಂದು ಚೇರ್ ತರಲಿ. ತುಂಬ ಎಲ್ಲ ಹಾಕೊಂಡು ಬರ್ತೀನಿ ಅಂದಾಳ ಪ್ಲೇಟಿಗೆ ಹಾಕೊಂಡು ಬರಲಿ, ಬೇಗ ಪೂಜೆ ಮಾಡಿ ಮುಗಿಸ್ಬಿಡೋಣ. ಅತ್ತರು ತಗೊಳ್ರಿ, ನೈವೇದ್ಯಕ್ಕೆಲ್ಲ ಹಾಕೊಂಡು ಬಂದಿದ್ದೀನಿ. ಕಡಲೆಕಾಯಿ, ಪೊಂಗಲ್ಲು, ಕಬ್ಬು ಎಲ್ಲ ಹಾಕೊಂಡು ಬಂದಿದ್ದೀನಿ, ತಗೊಳ್ರಿ. ಇರು ಇರು, ಪಾಪು ಬರ್ತಾನೆ. ಪಾಪು ಮತ್ತೆ ನಿನ್ನ ಗಂಡ ಬರ್ತಾನೆ, ಬಂದ್ಬಿಟ್ಲು ಅವರಿಬ್ರು. ಅವ್ನ ಹತ್ರ ಚೇರ್ ತಗೊಬಂದಿದ್ದೀನಿ, ಪಾಪು ತಗೊಬರ್ತಾನೆ ಇರು.
ಅಜ್ಜಿ ತಗೊಳ್ಳಿ ಅಜ್ಜಿ ಚೇರು.
ಹೇ ಪಾಪು, ಎದ್ಬಿಟ್ಟಿದೀಯ ನೀನು? ಒಳ್ಳೆ ಹುಡುಗ ನೀನು. ಅಜ್ಜಿಗೆ ಚೇರ್ ತೊಗೊಂಡು ಬಂದು ಕೊಡ್ತಾ ಇದೀಯಾ? ಗುಡ್ ಬಾಯ್, ಹೇಳಿದ ಕೆಲಸ ಎಲ್ಲ ಮಾಡ್ತಾನೆ ನನ್ನ ಮಗ. ಸರಿ ಕೊಡು ಪಾಪು. ಎಲ್ಲಿ ನಿಮ್ಮಪ್ಪ?
ಬರ್ತಾರಂತೆ ಅಜ್ಜಿ ಪಾಪ, ಒಂದು ಹತ್ತು ನಿಮಿಷ ಬರ್ತೀನಿ ಅಂತ ಅಂದ್ರು.
ಗೌರಿ, ಅವ್ನು ಬರೋ ಅಷ್ಟೊತ್ತಿಗೆ ಪೂಜೆ ರೆಡಿ ಮಾಡು. ಅಷ್ಟು ಅವ್ನು ಬ ರೆಡಿ ಮಾಡೋ ಅಷ್ಟೊತ್ತಿಗೆ ಅವ್ನು ಬರ್ತಾನೆ, ಪೂಜೆ ಮಾಡಿದ್ರತ್ತು ಟೈಮ್ ಆಗ್ಬಿಟ್ಟು ರೆಡಿ ಮಾಡು.
ತಾತ, ನಾನು ನಿಮ್ಮ ಪಕ್ಕ ನಿಂತ್ಕೋತೀನಿ.
ಸರಿ ತಮ್ಮಣ್ಣ, ನೀನು ನೀನು ನನ್ನ ಪಕ್ಕನೇ ನಿಂತ್ಕೊ, ಸರಿನಾ? ಅಜ್ಜಿ ಮತ್ತು ಅಮ್ಮ ಎಲ್ಲ ಪೂಜೆಗೆ ರೆಡಿ ಮಾಡಿಬಿಡ್ಲಿ ಬೇಗ ಬೇಗ.
ಗಂಗಾ, ನೈವೇದ್ಯಕ್ಕೆ ಏನೇನು ತಗೊಬಂದಿದ್ದೀರಾ ಆ ಪ್ಲೇಟ್ನ ಈ ಚೇರ್ ಮೇಲೆ ತಗೊಬಂದಿಡು. ಸರಿ ಅತ್ತೆ, ಇಟ್ಟಿದ್ದೀನಿ.
ಅಮ್ಮ, ತುಂಗ, ಪೂಜೆಗೆಲ್ಲ ರೆಡಿನಾ?
ರೆಡಿ ರೆಡಿ, ಬಾ ಕಣಪ್ಪ, ಪೂಜೆ ಮಾಡಿಬಿಡೋಣ ಬೇಗ.
ಅಜ್ಜಿ, ನಂಗೆ ಕಬ್ಬು ಮತ್ತೆ ಕಡಲೆಕಾಯಿ ಬೇಕು ಅಜ್ಜಿ.
ಇರು ಪಾಪು, ಪೂಜೆ ಆಗ್ಬಿಡ್ಲಿ, ಪೂಜೆ ಆದ್ಮೇಲೆ ಕೊಡ್ತೀನಂತೆ. ತುಂಗ, ಬೇಗ ಆರತಿ ಎತ್ತಿ ಪೂಜೆ ಮಾಡು, ಟೈಮ್ ಮಾಡೋಕೆ ಹೋಗ್ಬೇಡ, ಮತ್ತೆ ಲೇಟ್ ಆಗೋತು. ಸರಿ ಅತ್ತೆ. ಹ್ಞೂ ಅತ್ತೆ, ಆರತಿ ಬೆಳಗ್ಗೆ ಆಯಿತು. ಸರಿ ಸರಿ, ಎಲ್ಲ ನಮ್ಮ ವೀಕ್ಷಕರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನಾವು ತುಂಬ ಬಡವರು, ನಾವೇನಂತ ದೊಡ್ಡ ಶ್ರೀಮಂತರೇನಲ್ಲ, ನಮ್ಮ ಕೈಲಾದಂಥ ಪೂಜೆ ನಾವು ಮಾಡಿದ್ದೀವಿ. ನಮ್ಮ ಪೂಜೆಯಲ್ಲಿ ಏನಾದ್ರು ತಪ್ಪುಗಳಿದ್ದರೆ ಕ್ಷಮಿಸ್ಬಿಡಿ. ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ನೀವು ಕೂಡ ಎಳ್ಳು ಬೆಲ್ಲ ತಿಂದು ಒಳ್ಳೊಳ್ಳೆ ಮಾತನಾಡಿ ನಿಮ್ಮ ಜೀವನದಲ್ಲೂ ಈ ಸಂಕ್ರಮಣ ಹೊಸದನ್ನು ತರಲಿ, ನಿಮ್ಮ ಲೈ ನಿಮ್ಮ ಲೈಫಲ್ಲೂ ಏನಾದರೂ ಒಂದು ಹೊಸದಾಗಲಿ ಅಂತ ನಾನು ಈ ವಿಡಿಯೋ ಮೂಲಕ ಹೇಳ್ಕೊ ಕೇಳ್ಕೊತಾ ಇದ್ದೀನಿ. ಹಾಗೆ ಎಲ್ಲರಿಗೂ ಕೂಡ ಈ ವಿಡಿಯೋ ಯಾರ್ಯಾರು ನೋಡ್ತಾ ಇದ್ದೀರಾ ಅವರಿಗೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಲ್ಲರಿಗೂ
ಎಲ್ಲರಿಗೂ ಸಂಕ್ರಾಂತಿ
ಎಲ್ಲರಿಗೂ ಸಂಕ್ರಾಂತಿ
ಸಂಕ್ರಾಂತಿ ಹಬ್ಬದ
ಹಬ್ಬದ ಶುಭಾಶಯಗಳು.
ಹಬ್ಬದ ಶುಭಾಶಯಗಳು.
ಶುಭಾಶಯಗಳು. ದಯವಿಟ್ಟು ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಿದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ.